ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಖಾರ್. ಖಾಕಿ ರಕ್ಷಕರು, ಪೊಲೀಸ್ ಅಧಿಕಾರಿಗಳು ಅಂದ್ರೆ ಪೊಲೀಸ್ ಅಧಿಕಾರಿಗಳಂತಂದಾಗ ಒಂದು ಭರವಸೆ, ಒಂದು ನಂಬಿಕೆ, ಅವ್ರ ಮೇಲೆ ಏನೋ ಒಂದು ಹೌದಪ್ಪ ಪೊಲೀಸ್ ಅಧಿಕಾರಿಗಳ ಹತ್ರ ಹೋದ್ರೆ ನಮಗೆ ನ್ಯಾಯ ಸಿಗುತ್ತೆ, ಈ ನಡೀತಾ ಇರುವಂತ ಈ ಕ್ರೈಮ್ಗಳೆಲ್ಲವೂ ಕೂಡ ತಡೆ ಹಿಡಿಯುವಂತ ಕೆಲಸವನ್ನ ಮಾಡ್ತಾರೆ, ಕ್ರೈಮ್ ಅನ್ನ ಸಂಪೂರ್ಣವಾಗಿ ನಾಶ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಅಂತ ಪೊಲೀಸ್ ಅಧಿಕಾರಿಗಳನ್ನ ನಂಬ್ತೀವಿ. ಆದ್ರೆ ಅದೇ ಪೊಲೀಸರು ಒಂದು ಕಡೆ ಕಳ್ಳರ ಜೊತೆ ಕೈ ಜೋಡಿಸ್ರೆ ಹೆಂಗಿರುತ್ತೆ ಹೇಳಿ? ಸೊ ಇವತ್ತು ಆಗಿರುವಂತ ಒಂದು ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾಗಿ ನಾವು ಗಮನಿಸ್ತಾ ಹೋದಾಗ ಇಂಥ ಪೊಲೀಸ್ ಅಧಿಕಾರಿಗಳಿದ್ದಾರ್ರಿ. ಸೊ ಇದೀಗ ಆ ಹನ್ನೊಂದು ಜನರನ್ನ ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಯಾಕೆ ಏನು ಅನ್ನೋದನ್ನ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಒಂದಿಷ್ಟು ಬ್ರೇಕಿಂಗ್ ಇದೆ, ಅದು ಕೂಡ ನೋಡ್ತಾ ಹೋಗೋಣ. ಡ್ರಗ್ಸ್ ಪೆಡ್ಲರ್ಗಳ ಜೊತೆ ಬೆಂಗಳೂರು ಖಾಕಿ ಒಂದಿಷ್ಟು ನಂಟು ಅನ್ನುವಂಥದ್ದು ನೋಡಿ. ಡ್ರಗ್ಸ್ ಪೆಡ್ಲರ್ ಅನ್ನುವಂಥದ್ದು ಸಂಪೂರ್ಣವಾಗಿ ಡ್ರಗ್ಸ್ ಅನ್ನ, ಗಾಂಜಾ ಅನ್ನ ಸಂಪೂರ್ಣವಾಗಿ ನಮ್ಮ ದೇಶದಿಂದ ಹೋಗ್ಲಾಡಿಸ್ಬೇಕು. ಡ್ರಗ್ಸ್ ಪೆಡ್ಲರ್ಗಳ ಜೊತೆನೇ ಈಗ ಪೊಲೀಸರು ಒಂದಿಷ್ಟು ನಂಟನ್ನ ಇಟ್ಕೊಂಡಿದ್ದಾರೆ ಅಂತಂದ್ರೆ ಎಂತ ಪರಿಸ್ಥಿತಿ ನೋಡ್ರಿ. ಡ್ರಗ್ಸ್ ಗ್ಯಾಂಗ್ ಜೊತೆ ನಿಂತಂತ ಪೊಲೀಸರಿಗೆ ಈಗ ಸಸ್ಪೆಂಡ್ ಶಿಕ್ಷೆ, ಸಸ್ಪೆಂಡ್ ಆಗ್ಬಿಟ್ಟಿದ್ದಾರೆ. ಈಗ ಎರಡು ಠಾಣೆಗಳಿಂದ ಹನ್ನೊಂದು ಅಧಿಕಾರಿಗಳು ಈಗ ಸಿಬ್ಬಂದಿಗಳು ಸಸ್ಪೆಂಡ್ ಆಗಿರುವಂತದ್ದು. ಪ್ರಮುಖವಾಗಿ ಚಾಮರಾಜಪೇಟೆ ಠಾಣೆಯ ಇನ್ಸ್ಪೆಕ್ಟರ್ ಆಗಿರುವಂಥ ಸೇರಿ ಏಳು ಜನ, ಹಾಗೆ ಜೆ ಜೆ ನಗರ ಠಾಣೆಯ ನಾಲ್ವರು ಸಿಬ್ಬಂದಿಗಳು ಒಂದ್ ಕಡೆ ಸಸ್ಪೆಂಡ್ ಆಗಿರುವಂತದ್ದು. ಪೆಡ್ಲರ್ಸ್ಗಳ ಜೊತೆ ಸಂಪರ್ಕ ಐತ್ರಿ, ನೇರವಾಗಿ ಹಣ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಈ ಕಾಲೇಜು ಭಾಗದಲ್ಲಿ ಆ ಈ ಕಾಲೇಜ್ಗಳಾಗಿರ್ಬೋದು, ಆ ಕಡೆ ಈ ಕಡೆ ಒಂದಿಷ್ಟು ಆ ರಾಜ್ಯದಿಂದ ಈ ರಾಜ್ಯದಿಂದ ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಈ ಮೋಜು ಮಸ್ತಿ ಅಂತಂದ್ರೆ ಈ ಜಾಸ್ತಿ ದುಡ್ಡು ಇರ್ತಾರಲ್ಲ, ಶ್ರೀಮಂತ ಮಕ್ಕಳು ಅಂತ ನಾವು ಕರಿತೀವಲ್ಲ, ಅವರು ಒಂದಿಷ್ಟು ಒಂದು ಶೋಕಿ ಇರುತ್ತೆ ಅವರಿಗೆ, ಲೈಫ್ ಎಂಜಾಯ್ ಮಾಡಬೇಕು, ಚೆನ್ನಾಗಿರ್ಬೇಕು, ಏನ್ ಕತೆನೋ ಹಾಗೆ ಹೀಗೆ ಅಂತ ಒಂದಿಷ್ಟು ಅವ್ರ ಜೀವನಾನೇ ಹಾಳು ಮಾಡ್ಕೊಡ್ತಾ ಇರ್ತಾರೆ ಬಿಡಿ. ಅದರ ಅದರ ಜೊತೆಗೆ ಅವರ ಜೊತೆ ಇರುವಂತ ಸ್ನೇಹಿತರನ್ನ ಕೂಡ ಜೀವನ ಹಾಳು ಮಾಡ್ತಾರೆ. ಸೊ ಈ ಡ್ರಗ್ಸ್ಗಳನ್ನ ಸಿಗಬೇಕು, ಡ್ರಗ್ಸ್ ಪೆಡ್ಲರ್ಗಳನ್ನ ಜೊತೆ ಸಂಪರ್ಕ ಆಗಬೇಕು, ಅವರ ಜೊತೆ ಸಂಪರ್ಕ ಆಗಬೇಕು ಅಂದ್ರೆ ಇವರೆಲ್ಲರನ್ನ ಕೂಡ ಒಂದು ಒಗ್ಗೂಡಿಸಿ, ಈ ಡ್ರಗ್ಸ್ ಯಾರು ಮಾರ ಮಾರ್ತಾ ಇದ್ರಲ್ಲ ಅವರೆಲ್ಲರನ್ನ ಕೂಡ ಒಗ್ಗೂಡಿಸುವಂತ ಕೆಲಸ ಪೊಲೀಸ್ ಅಧಿಕಾರಿಗಳು. ನೋಡಿ, ಪೊಲೀಸ್ ಅಧಿಕಾರಿಗಳ ಹೆಸರನ್ನಂತ ಅಂದಾಗ ಈ ಕೆಲವೊಂದಿಷ್ಟು ಕರ್ನಾಟಕದ ಪೊಲೀಸರು ಒಂದಿಷ್ಟು ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಹಿಂತಿಂತ ಕೇಸ್ಗಳನ್ನ ಭೇದಿಸ್ತಾರೆ, ಹಿಂತಿಂತ ಕೇಸ್ಗಳನ್ನ ಭೇದಿಸಿದ್ದಾರೆ. ಕರ್ನಾಟಕದ ಪೊಲೀಸರು ಅಂತಂದ್ರೆ ನಂಬರ್ ಒನ್, ನಮ್ಮ ಕರ್ನಾಟಕದ ಪೊಲೀಸರು ಅಂತಂದ್ರೆ ಅದು ಗತ್ತೇ ಬೇರೆ. ಆದರೆ ಆದರೆ ನಿನ್ನೆ ಆಗಿರುವಂತ ಒಂದು ಘಟನೆಯಿಂದಾಗಿ ಇಡೀ ಪೊಲೀಸ್ ಇಲಾಖೆವೇ ತಲೆ ತಗ್ಗಿಸುವಂತ ಘಟನೆ. ನೋಡಿ, ಪೆಡ್ಲರ್ಗಳ ಜೊತೆ ಏನ್ರಿ ಇವ್ರಿಗೆ ನಂಟು? ಆ ಪೆಡ್ಲರ್ಗಳನ್ನ ಬಡಿದು ಬಾಯಿಗೆ ಹಾಕೊಂಡು ಅವರನ್ನ ಅರೆಸ್ಟ್ ಮಾಡಿ ಅವರನ್ನ ಶಿಕ್ಷೆ ಕೊಡುವಂತ ಕೆಲಸ ಪೊಲೀಸ್ ಇಲಾಖೆದು ಇತ್ತು. ಆದ್ರೆ ಈಗ ಪೊಲೀಸ್ ಇಲಾಖೆ ಜೊತೆಗೇನೆ ಇವರು ಪೊಲೀಸ್ ಇಲಾಖೆ ಒಂದು ಕಡೆ ಅವರ ಜೊತೆನೆ ಪೆಡ್ಲರ್ಗಳ ಜೊತೆನೆ ಸಂಪರ್ಕ ಇಟ್ಕೊಂಡು ಜೀವನ ನಡೆಸ್ತಾರೆ ಅಂತಂದ್ರೆ ಎಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ ನೋಡಿ. ರಾಜಧಾನಿ ಬೆಂಗಳೂರು, ಬೆಂಗಳೂರಿನಲ್ಲಿ ಹನ್ನೊಂದು ಪೊಲೀಸರ ಸಸ್ಪೆಂಡ್ಗೆ ಕಾರಣ ಕೇಳಿದ್ರೆ ನಾವೆಲ್ಲರೂ ಕೂಡ ಬೆಚ್ಚಿ ಬೀಳ್ತೇವೆ ನೋಡಿ. ಬೆಂಗಳೂರು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಒಂದಿಷ್ಟು ಈ ಘೋಷಣೆಯನ್ನ ಮಾಡಿಬಿಟ್ಟಿದ್ದಾರೆ, ಹನ್ನೊಂದು ಜನರನ್ನ ಸಸ್ಪೆಂಡ್ ಮಾಡಿಬಿಡಿ ಅಂತ. ಯಾಕೆ ಅಂತಂದ್ರೆ ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಸೇರಿ ಹನ್ನೊಂದು ಮಂದಿ ಪೊಲೀಸ್ ಸಿಬ್ಬಂದಿಗಳನ್ನ ಅಮಾನತು ಮಾಡಿರುವಂಥದ್ದು ಆದೇಶವೂ ಕೂಡ ಬಂದಿದೆ. ಈಗ ಬೆಂಗಳೂರನ್ನ ಸಂಪೂರ್ಣವಾಗಿ ಡ್ರಗ್ಸ್ ಮುಕ್ತ ಮಾಡಬೇಕು ಅಂತ ಪೊಲೀಸರೇ ಬಂದಿಟ್ಟು ಈಗ ಡ್ರಗ್ಸ್ ಪೆಡ್ಲರ್ಗಳ ಜೊತೆ ಕೈ ಜೋಡಿಸಿದ್ರೆ ಹೆಂಗಿರುತ್ತೆ ಕತೆ? ಸೊ ನೋಡಿ, ಅಂದು ಒಬ್ರಲ್ಲ ಇಬ್ರಲ್ಲ ಹನ್ನೊಂದು ಮಂದಿ, ಬರೋಬ್ಬರಿ ಹನ್ನೊಂದು ಮಂದಿ ದುರಂತ ಅಂತಂದ್ರೆ ಅದರಲ್ಲಿ ಓರ್ವ ಇನ್ಸ್ಪೆಕ್ಟರ್ ಕೂಡ ಜಾವ ಶಾಮೀಲಾಗ್ಬಿಟ್ಟಿದ್ದಾನೆ ನೋಡಿ. ಕಮಿಷನರ್ ಕೂಡ ಒಂದ್ ಕಡೆ ಶಾಕ್ ಆಗ್ಬಿಡುವಂಥದ್ದು ನೋಡಿ ಈ ರೀತಿಯಾದಂಥ ಪರಿಸ್ಥಿತಿ. ಯಾಕೆ ಅಂತಂದ್ರೆ ಡ್ರಗ್ಸ್ ಮಾಫಿಯಾ ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರಿಂದ ಮಾತ್ರ ಸಾಧ್ಯ, ಪೊಲೀಸ್ ಅಧಿಕಾರಿಗಳೇ ಮಾಡಬೇಕಾಗಿರುವಂಥದ್ದು ಪೊಲೀಸರಿಂದ ಮಾತ್ರ ಸಾಧ್ಯ. ಈಗ ಪೊಲೀಸರು ಖಡಕ್ಕಾಗಿ ಕೆಲಸ ಮಾಡಿದ್ರೆ ಇಂಥದ್ದೆಲ್ಲ ಕ್ರೈಮ್ ಕಂಟ್ರೋಲ್ ಮಾಡೋದಕ್ಕೆ ಮಾಡ್ತಾರೆ, ಕ್ರೈಮ್ ಎಲ್ಲವೂ ಕೂಡ ಕಂಟ್ರೋಲ್ ಆಗುತ್ತೆ. ಆದರೆ ಕಂಟ್ರೋಲ್ ಮಾಡುವಂಥದ್ದು ಏನಪ್ಪಾ ಅಂತಂದ್ರೆ ವಿಪರ್ಯಾಸ ಅಂತಂದ್ರೆ ಪೊಲೀಸರಿಗೆ ಕ್ರೈಮ್ಗಳಲ್ಲಿ ಭಾಗಿಯಾಗುವುದು ಥರ ಆಗ್ಬಿಟ್ಟಿದೆ ಅಲ್ಲ, ಇದು ನಮ್ಮ ಪರಿಸ್ಥಿತಿ. ಅಂದ್ರೆ ಎಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ, ಏನು ಕತೆ? ಪೊಲೀಸ್ ಅಧಿಕಾರಿಗಳನ್ನ ನಂಬದಂಥ ಸಂದರ್ಭದಲ್ಲಿ ಹೌದಪ್ಪ ಕ್ರೈಮ್ಗಳನ್ನ ಸಂಪೂರ್ಣವಾಗಿ ಇವರು ಮಟ್ಟ ಹಾಕುವಂಥ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ ಅಂತಂದ್ರೆ, ಆದ್ರೆ ಅವರ ಜೊತೆನೆ ಇವರು ಕೈ ಜೋಡಿಸ್ತಾರೆ ಅಂತಂದ್ರೆ ಎಲ್ಲಿ ಮಟ್ಟಿಗೆ ಬಂದಿದೆ ನೋಡಿ. ಅದರಲ್ಲೂ ಕೂಡ ಆರೋಪಿಗಳ ಜೊತೆ ಸೇರ್ಕೊಂಡು ಎಂಜಲ ಕಾಸಿಗಾಗಿ ಮಾಡಬಾರ್ದನ್ನ ಮಾಡುವಂತ ಕೆಲಸವನ್ನ ಈ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಅಂದ್ರೆ ಪ್ರಮುಖವಾಗಿ ಈ ಹನ್ನೊಂದು ಜನ ಮಾಡಿರುವಂಥದ್ದು ನೋಡಿ. ಬೆಂಗಳೂರಿನಲ್ಲಿ ಓರ್ವ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿ ಡ್ರಗ್ಸ್ ಮಾರಾಟ ಮಾಡ್ತಿದ್ರು ಅನ್ನೋದು ಸತ್ಯ ಹೊರಬಂದಿದೆ. ಯಾಕೆ ಅಂತಂದ್ರೆ ಡ್ರಗ್ಸ್ ಮಾಫಿಯಾದಲ್ಲಿ ಭಾಗಿಯಾಗಿದ್ದಂಥ ಆರೋಪದ ಮೇಲೆ ಚಾಮರಾಜಪೇಟೆ ಠಾಣೆಯ ಇನ್ಸ್ಪೆಕ್ಟರ್ ಆಗಿರುವಂತಹ ಮಂಜಣ್ಣ ಸೇರಿ ಹನ್ನೊಂದು ಪೊಲೀಸರು ತಲೆದಂಡವಾಗ್ಬಿಟ್ಟಿರುವಂಥದ್ದು. ಇತ್ತೀಚೆಗೆ ಆರ್ ಆರ್ ನಗರ ಠಾಣೆ ಪೊಲೀಸರು ಭರ್ಜರಿಯಾಗಿ ಒಂದಿಷ್ಟು ಕಾರ್ಯಾಚರಣೆ ಮಾಡ್ತಾರೆ. ಯಾಕಂದ್ರೆ ಈ ಆರ್ ಆರ್ ನಗರ ಭಾಗದಲ್ಲಿ ಒಂದಿಷ್ಟು ಕಾಲೇಜುಗಳು ಜಾಸ್ತಿ ಇದೆ. ಆ ಭಾಗದಲ್ಲಿ ಒಂದಿಷ್ಟು ಆ ಡ್ರಗ್ಸ್ ಸಿಕ್ಕಾಪಟ್ಟೆ ಒಂದಿಷ್ಟು ಆ ಅಂತಂದ್ರೆ ಹೋಗ್ತಾ ಮಾರಾಟ ಆಗ್ತಾ ಇತ್ತು, ಡ್ರಗ್ಸ್ ಪೆಡ್ಲರ್ಗಳು ಜಾಸ್ತಿ ಆಗ್ತಾ ಇದ್ರು, ಡ್ರಗ್ಸ್ ತೆಗೆದುಕೊಳ್ಳುವಂತ ಯುವಕ ಯುವತಿಯರು ಕೂಡ ಜಾಸ್ತಿ ಆಗ್ತಾ ಇದ್ರು. ಒಂದಿಷ್ಟು ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ಬಿಡ್ತಾರೆ, ಆರ್ ಆರ್ ನಗರ ಪೊಲೀಸರು ಪ್ರಮುಖವಾಗಿ ಭರ್ಜರಿಯಾಗಿ ಒಂದಿಷ್ಟು ಕಾರ್ಯಾಚರಣೆ ಮಾಡ್ತಾರೆ. ಅಂದ್ರೆ ಟೈಟ್ ಟ್ಯಾಬ್ಲೆಟ್ ಪ್ಲೆಡ್ಡಿಂಗ್ ಕೇಸ್ನಲ್ಲಿ ಅಂದ್ರೆ ಸಲ್ಮಾನ್ ಆಗಿರ್ಬೋದು, ಪಾಪ ವಿತ್ ಸಲ್ಮಾನ್ ಆಗಿರ್ಬೋದು, ಪುಟಾಟ್, ನಿಯಾಜ್, ನವಾಜ್, ರೇಷ್ಮಾ ಸೇರಿ ಆರು ಆರೋಪಿಗಳನ್ನ ಪೊಲೀಸ್ ಅಧಿಕಾರಿಗಳು ಹೆಡೆಮುರಿಯನ್ನ ಕಟ್ತಾರೆ. ಈ ವೇಳೆ ನಾಲ್ಕು ಲಕ್ಷ ನಗದು ಹಾಗೂ ನಾಲ್ಕು ಲಕ್ಷ ಮೌಲ್ಯದ ಸಾವಿರ ಟೈಡಾಲ್ ಮಾತ್ರೆಗಳನ್ನ ಸೀಸ್ ಮಾಡ್ತಾರೆ. ನೋಡಿ, ಈ ಪ್ರಕರಣದ ತನಿಖೆ ವೇಳೆ ಪೊಲೀಸರ ಇವರಿಗೆ ಶ್ರೀರಕ್ಷೆ ಆಗಿರೋದು ಅನ್ನೋದು ಕೂಡ ಗೊತ್ತಾಗ್ಬಿಡುತ್ತೆ. ಅಂತಂದ್ರೆ ಇವರ ಬೆನ್ನೆಲುಬಾಗಿ ನಿಂತಿದ್ದು, ಇವರನ್ನ ಶ್ರೀರಕ್ಷೆ ಅಂತಂದ್ರೆ ಇವರನ್ನ ರಕ್ಷಣೆ ಮಾಡ್ತಾ ಇರುವಂತದ್ದು ನಮ್ಮ ಆರಕ್ಷಕರು. ಎಂತ ದುರ್ದೈವ ರೀ, ಆರಕ್ಷಕರೇ ಒಂದಿಷ್ಟು ಇಲ್ಲಿ ಅವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಹೀಗಾಗಿ ಪಶ್ಚಿಮ ವಿಭಾಗದ ಡಿ ಸಿ ಪಿ ಗಿರೀಶ್ ಹಾಗೆ ಎ ಸಿ ಪಿ ಚಂದನ್ಗೆ ತನಿಖೆ ಜವಾಬ್ದಾರಿಯನ್ನ ವಹಿಸ್ತಾರೆ. ತನಿಖೆ ವೇಳೆ ಚಾಮರಾಜಪೇಟೆಯ ಇನ್ಸ್ಪೆಕ್ಟರ್ ಮಂಜಣ್ಣ ಹಾಗೆ S B constable Shankar, Prasanna Kumar, Shivakumar, Anand, Ramesh, Banond ಹಾಗೂ ಜೆ ಜೆ ಆರ್ ನಗರದ ಒಂದ್ ಕಡೆ ಠಾಣೆಯ ಕುಮಾರ್, ಆನಂದ್, ಬಸವಣ್ಣ ಮತ್ತು ಮಹೇಶ್ ಎಂಬುವರು ಭಾಗಿಯಾಗಿರೋದು ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಅಂತಂದ್ರೆ ಇವರೆಲ್ಲರೂ ಕೂಡ, ಅಂತಂದ್ರೆ ಹನ್ನೊಂದು ಜನ ನಾವೇನ್ ಹೇಳ್ತಾ ಇದ್ದೀವಲ್ಲ, ಇವರೆಲ್ಲರೂ ಕೂಡ ಭಾಗಿಯಾಗ್ತಾರೆ. ಒಂದ್ ಕಡೆ ಆರೋಪ ಕೊಂಡು ಬಂದ ಹಿನ್ನೆಲೆಯಲ್ಲಿ ಡಿ ಸಿ ಪಿ ಹತ್ತು ಜನ ಪೊಲೀಸರನ್ನ ಅಮಾನತಿಗೆ ಒಂದಿಷ್ಟು ಶಿಫಾರಸು ಮಾಡ್ತಾರೆ. ಆವಾಗ ಡಿ ಸಿ ಪಿ ಅವರ ವರದಿ ಆಧರಿಸಿ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಪ್ರಮುಖವಾಗಿ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥದ್ರಿ, ಡ್ರಗ್ಸ್ ಇತ್ತೀಚಿನ ದಿನಗಳಲ್ಲಿ ಪ್ರಮುಖವಾಗಿ ಬೆಂಗಳೂರು ಭಾಗದಲ್ಲಿ ಕಾಲೇಜ್ ವಿದ್ಯಾರ್ಥಿಗಳು ಸಾಕಷ್ಟು ಡ್ರಗ್ಸ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ, ಡ್ರಗ್ಸ್ ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಈಗ ಸುತ್ತಮುತ್ತಲೂ ಕೂಡ ಸಾಕಷ್ಟು ಡ್ರಗ್ ಡ್ರಗ್ಸ್ ಪೆಡ್ಲರ್ಗಳು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಅವರನ್ನೆಲ್ಲ ಕೂಡ ಮಟ್ಟ ಹಾಕಬೇಕಾಗಿರುವಂಥ ಕೆಲಸ ಯಾರ್ದು? ಪೊಲೀಸ್ ಅಧಿಕಾರಿಗಳು. ಆದರೆ ಪೊಲೀಸ್ ಅಧಿಕಾರಿಗಳೇ ಅವರ ಜೊತೆ ಕೈ ಜೋಡಿಸಿದ್ರೆ ಎಂಥ ಪರಿಸ್ಥಿತಿ ಹೇಳಿ? ಅಂದ್ರೆ ಯಾರನ್ನ ನಂಬೇಕ್ರಿ ಇಲ್ಲಿ? ಪೊಲೀಸ್ ಅಧಿಕಾರಿಗಳನ್ನ ನಾವು ನಂಬಿಕೊಂಡು ಹೌದಪ್ಪ ನಮ್ಮ ಮಕ್ಕಳು ಇಲ್ಲಿ ರಕ್ಷಣವಾಗಿರ್ತಾರೆ, ಯಾವುದೇ ರೀತಿಯಾದಂಥ ಕ್ರೈಮ್ ನಡೆಯೋದಿಲ್ಲ ಅಂತ ನಾವೆಲ್ಲರೂ ಕೂಡ ನಂಬಿಕೊಂಡು ಆರಾಮಾಗಿ ಒಂದ್ ಕಡೆ ಜೀವನ ಮಾಡ್ತೀವಿ ಅಂತಂದ್ರೆ ಪೊಲೀಸ್ ಅಧಿಕಾರಿಗಳು ಅದೆಲ್ಲದಕ್ಕೂ ಕೂಡ ಸಾಥ್ ಕೊಡ್ಬೇಕಲ್ವಾ? ಪೊಲೀಸ್ ಅಧಿಕಾರಿಗಳ ಎಂಜಲ ಕಾಸಿಗಾಗಿ, ಎಂಜಲ್ಗೋಸ್ಕರ ಈ ರೀತಿಯ ಕೆಲಸ ಮಾಡ್ತಾರೆ ಅಂತಂದ್ರೆ ಎಂಥ ಪರಿಸ್ಥಿತಿ ರೀ? ಯಾರನ್ನ ನಂಬೇಕು ಹೇಳಿ? ನೋಡಿ, ಪೊಲೀಸರು ಅಂತಂದಾಗ, ನಮ್ಮ ಕರ್ನಾಟಕದ ಪೊಲೀಸರು ಅಂತಂದಾಗ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಎಂಥ ಕೇಸ್ಗಳನ್ನ ಕೊಡ್ರಿ, ಅವರು ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಭೇದಿಸುವಂತ ಕೆಲಸವನ್ನ ಮಾಡ್ತಾರೆ. ಆದರೆ ಈ ಸಿಗೋ ನಾಲ್ಕು ಲಕ್ಷನೋ ಐದು ಲಕ್ಷನೋ ಎಂಜಲ ಕಾಸಿಗಾಗಿ ಬೇರೆಯವರ ಮಕ್ಕಳ ಜೀವನ ಹಾಳು ಮಾಡೋದಕ್ಕೆ ಇವರು ಮುಂದಾಗಿದ್ದಾರೆ ಅಂತಂದ್ರೆ ಯಾರು ಇವರು? ರಕ್ಷಕರ ಇವರು? ರಕ್ಷಕರಲ್ಲ ಇವರು, ಭಕ್ಷಕರು ಇವರು. ಇಂಥವರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು. ಅಂದ್ರೆ ಪ್ರಮುಖವಾಗಿ ಪೋಷಕರು ಕೂಡ ಒಂದಿಷ್ಟು ಎಚ್ಚೆತ್ಕೊಳ್ಬೇಕು. ನಮ್ಮ ಮಗ ಏನ್ ಮಾಡ್ತಾ ಇದ್ದಾನೆ, ಮಗಳು ಏನ್ ಮಾಡ್ತಾ ಇದ್ದಾಳೆ, ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಯಾರ ಜೊತೆ ಸವಾಸ ಇದೆ, ಅದೆಲ್ಲವೂ ಕೂಡ ಗಮನಿಸಬೇಕಾಗಿರುವಂಥದ್ದು ಪೋಷಕರದು. ಅದರ ಜೊತೆಗೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಈ ಪೊಲೀಸ್ ಇಲಾಖೆಯಲ್ಲಿ ಬಹಳಷ್ಟು ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಕರ್ನಾಟಕದ ಹೆಮ್ಮೆಯ ಹೆಮ್ಮೆಯ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಆದರೆ ಈ ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳಿಂದ ಇಡೀ ಇಲಾಖೆಗೆ ಇಡೀ ಇಲಾಖೆಗೆ ಕೆಟ್ಟ ಹೆಸರು ಬರುವಂತ ಕೆಲಸ ಆಗ್ತಾ ಇರುವಂಥದ್ದು. ಏನೋ ಒಂದಿಷ್ಟು ಎಂಜಲ ಕಾಸಿಗೋಸ್ಕರ ಇವರೆಲ್ಲ ಮಾಡಿದ್ದಾರೆ ಅಂತ ನಾವು ಅನ್ಕೊಳ್ಳಲ್ಲ. ಯಾಕಂದ್ರೆ ಈ ಪೆಡ್ಲರ್ಗಳ ಜೊತೆನೆ ಇವರು ನೇರವಾಗಿ ಕಾಂಟ್ಯಾಕ್ಟ್ ಇಟ್ಕೋತಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಮ್ಮ ಸಮಾಜ, ಎಷ್ಟರ ಮಟ್ಟಿಗೆ ನಮ್ಮ ಈ ಸಮಾಜದಲ್ಲಿ ಬದುಕಬೇಕಾ ಬೇಡವಾ ಅನ್ನುವಂಥ ಪರಿಸ್ಥಿತಿ ನೋಡಿ ಗಮನಿಸ್ತಾ ಇದ್ದೀವಿ. ಪೊಲೀಸ್ ಇಲಾಖೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಹೋದಾಗ ಡ್ರಗ್ಸ್ ಪೆಡ್ಲರ್ ಜೊತೆ ಒಂದಿಷ್ಟು ನಂಟನ್ನ ಇಟ್ಕುವಂತ ಕೆಲಸ ಮಾಡ್ತಾರೆ ಅಂತಂದ್ರೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಈ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ? ಹಾ, ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಈ ಹನ್ನೊಂದು ಜನಗಳಿಗೆ? ಯಾಕೆ ಇವರ ಮನೆಯಲ್ಲಿ ಯಾರಾದ್ರೂ ಇವ್ರ ಅಣ್ಣನೋ ತಮ್ಮನೋ ಡ್ರಗ್ಸ್ ತೋತಾ ಇದ್ರಂತ ಇವರು ಹೀಗೆ ಒಯ್ದು ಕೊಡ್ತಾ ಇದ್ರ? ಇವ್ರು ಹೋ ಹೀಗೆ ಹೋಗಿ ಸಪ್ಲೈ ಮಾಡ್ತಾ ಇದ್ರ? ಹೀಗೆ ಆ ಪೆಡ್ಲರ್ಗಳಿಗೆ ಸಾಥನ್ನ ಕೊಡ್ತಾ ಇದ್ರ? ಅಲ್ಲಪ್ಪ ನಮ್ಮ ತಮ್ಮನೋ ನಮ್ಮ ತಂಗಿನೋ ಅಲ್ಲಿ ಡ್ರಗ್ಸ್ ತಗೋತಾ ಇದ್ದಾರೆ ಹೋಗಿ ಅಂತ ಕೊಡ್ತಾ ಇದ್ರ ಇವರು?
ಆ ಡ್ರಗ್ಸ್ ಪೆಡ್ಲರುಗಳು ಒಂದಿಷ್ಟು ಕೊಡುವಂಥ ದುಡ್ಡಿನ ಆಸೆಗಾಗಿ ಅದೆಷ್ಟೋ ಮಕ್ಕಳ ಜೀವನವನ್ನ ಹಾಳು ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೊಡ್ಡದಾಗಿ ಹೇಳ್ಬಿಡ್ತಾರೆ, ನಾವು ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ, ನಾವು ಹಂಗಿದೀವಿ, ನಾವು ರಕ್ಷಣೆ ಮಾಡ್ತೀವಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳ್ತಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಜೀವನ ಹಾಳು ಮಾಡೋದಕ್ಕ, ಆ ವಿದ್ಯಾರ್ಥಿಗಳ ಜೀವನ ಹಾಳು ಮಾಡೋದಕ್ಕ ಆರ್ ಆರ್ ಭಾಗದ ಪೊಲೀಸ್ ಅಧಿಕಾರಿಗಳು ಏನಾದರೂ ಈ ಕೇಸನ್ನ ಭೇದಿಸಲಿಲ್ಲ ಅಂತಂದ್ರೆ ಎಲ್ಲಿಗೆ ಹೋಗ್ತಿತ್ರಿ? ಎಷ್ಟು ವರ್ಷಗಳಿಂದ ಇವ್ರು ಮಾಡ್ತಾ ಇದ್ದಾರೆ ಇದನ್ನ? ಎಷ್ಟು ವರ್ಷಗಳಿಂದ? ಇಲ್ಲಿ ಕೇವಲ ಸಿಬ್ಬಂದಿಗಳಲ್ಲ, ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಕೂಡ ಮಂಜಣ್ಣ ಅವರು ಕೂಡ ಭಾಗಿಯಾಗಿದ್ದಾರೆ ಅಂತಂದ್ರೆ ಇವ್ರ್ಯಾರಿಗೂ ಕೂಡ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಇವರಿಗೆ? ಹೌದಪ್ಪ, ಪೆಡ್ಲರ್ಗಳ ಜೊತೆ ನಂಟನ್ನ ಇಟ್ಕೊಳ್ಳುವಂತ ಅವಶ್ಯಕತೆ ಏನಿತ್ರಿ? ಅಥವಾ ನಿಮ್ಮ ನ್ಯೂ ನೀವು ನಿಮ್ಮ ಕೆಲಸಕ್ಕೆ ರಿಸೈನ್ ಮಾಡಿಬಿಟ್ಟು ನೀವು ಕೂಡ ಅದನ್ನೇ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನ ಕೊಡ್ರಿ. ಪೊಲೀಸ್ ಇಲಾಖೆ ಅಂತಂದ್ರೆ ಅದರದೇ ಆದಂತ ಒಂದು ಗೌರವ ಇದೆ, ಒಂದು ಘನತೆ ಇದೆ. ಆ ಘನತೆಯನ್ನ, ಆ ಗೌರವವನ್ನ ಕಡಿಮೆ ಮಾಡುವಂತ ಕೆಲಸವನ್ನ ಇದೀಗ ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೆಲವೊಂದಿಷ್ಟು ಜನ ಈ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂತಂದ್ರೆ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನ ನೋಡಿದಾಗ ಒಂದು ಹೆಮ್ಮೆ ಅನ್ಸುತ್ತೆ, ಹೌದಪ್ಪ ಈ ಕಾಕಿ ಉಟ್ಕೊಂಡಾಗ ಒಂದು ಪವರ್ ಇರುತ್ತೆ, ಒಂದು ಗತ್ತಿ ಇರುತ್ತೆ, ಒಂದು ಕದರ್ ಇರುತ್ತೆ ಅಂತ ನಾವು ಎಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ತೀವಿ. ಆದರೆ ಇಂಥ ಘಟನೆಗಳು ಬಳ ಬೆಳಕಿಗೆ ಬಂದಂತ ಸಂದರ್ಭದಲ್ಲಿ ಏನ್ರಿ ಮಾಡ್ತೀರಾ? ಪೊಲೀಸ್ ಇಲಾಖೆ ಇದ ಅಧಿಕಾರಿಗಳಾಗಿ ಈ ರೀತಿಯಾಗಿ ಕೆಲಸ ಮಾಡೋದಾ? ನೋಡಿ, ಗಮನಿಸ್ತಾ ಇದ್ದೀವಿ, ಯಾವಾಗ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರ ಗಮನಕ್ಕೆ ಬರುತ್ತೆ, ಬರ್ತಿದ್ದ ಹಾಗೆ ಅವರನ್ನ ಕಿತ್ತು ಬಿಸಾಕ್ರಿ, ಸಸ್ಪೆಂಡ್ ಮಾಡಿ ಬಿಸಾಕ್ರಿ ಅವರನ್ನ. ಸಮಾಜಕ್ಕೆ ಒಳ್ಳೆ ಸಂದೇಶ ಸಾರುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಡ್ರಗ್ಸ್ ಪೆಡ್ಲರ್ಗಳ ಜೊತೆ ಅವರು ನೇರವಾಗಿ ನಂಟನ್ನ ಇಟ್ಟಿದ್ದಾರೆ. ಇಂಥವರನ್ನ ನಮ್ಮ ಇಲಾಖೆಯಲ್ಲಿ ಇಡೋದೇ ತಪ್ಪು. ಇಂಥವರನ್ನ ಇಂಥವರನ್ನ ಡ್ರಗ್ಸ್ ಪೆಡ್ಲರ್ಗಳನ್ನ ನಾವು ಬಡದು ಬಾಯಿಗೆ ಹಾಕೋತೀವಿ, ಹೆಡೆಮುರಿ ಕಟ್ಟಿ ಅವರನ್ನ ಜೈಲಿಗೆ ಕಳಿಸುವಂತ ಕೆಲಸವನ್ನ ಮಾಡ್ತೀವಿ, ಅವರಿಗೆ ಶಿಕ್ಷೆ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಅಂತವರ ಜೊತೆ ನಮ್ಮಂತ ನನ್ರಿ, ಇದೇನ್ ಕಳ್ಳ ಪೊಲೀಸ್ ಆಟ ಆಡ್ತಾ ಇದ್ದೀರಾ ಇಲ್ಲಿ? ಗೊತ್ತಾಗ್ತಾ ಇಲ್ವಾ? ಯಾರ ಮನೆ ಹಾಳಾಗ್ತಾ ಇದೆ, ಅದೆಷ್ಟು ವಿದ್ಯಾರ್ಥಿಗಳ ಜೀವನ ಹಾಳಾಗ್ತಾ ಇದೆ, ಅದೆಷ್ಟು ಬಡವರ ಮಕ್ಕಳು ಹಾಳಾಗ್ತಾ ಇದ್ದಾರೆ. ಈ ಶ್ರೀಮಂತರ ಮಕ್ಕಳ ಜೊತೆ ಸೇರ್ಕೊಂಡು ಬಡವರ ಮಕ್ಕಳು ಕೂಡ ಅದನ್ನೇ ಶೋಕಿ ಆರಂಭ ಮಾಡ್ಬಿಡ್ತಾರೆ. ಪಾರ್ಟಿನೋ ಡ್ರಗ್ಸು ಪೆಡ್ಲರು, ಆ ಕಡೆ ಈ ಕಡೆ ರೇವ್ ಪಾರ್ಟಿ, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಸಾಕಷ್ಟು ನಡೀತಾ ಇದೆ. ಕಾಲೇಜ್ ಭಾಗಗಳಲ್ಲಂತೂ ಕೂಡ ಪೊಲೀಸ್ ಇಲಾಖೆ ಸಾಕಷ್ಟು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು. ಹಾಗಾಗಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಪೋಷಕರಾಗಿರ್ಬೋದು, ಹಾಗೆ ಆ ಭಾಗದ ಜನರಾಗಿರ್ಬೋದು, ಇನ್ನು ಶಾಲೆಯ ಆಡಳಿತ ಮಂಡಳಿ ಆಗಿರ್ಬೋದು, ಕಾಲೇಜಿನ ಆಡಳಿತ ಮಂಡಳಿ ಆಗಿರ್ಬೋದು, ನಿಮ್ಮ ಶಾಲೆಗೆ ಬರ್ತಾ ಇರುವಂಥ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಯಾವ ರೀತಿಯಾಗಿದ್ದಾರೆ, ಅವರ ಇಲ್ಲಿ ಯಾವ ರೀತಿಯಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಏನ್ ಕತೆ, ಯಾರ ಜೊತೆ ಸಂಪರ್ಕ ಇದ್ದಾರೆ, ಯಾರನ್ನ ಮಾತಾಡ್ತಾರೆ ಏನ್ ಅನ್ನೋದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ ಈಗಲಾದ್ರೂ ಕೂಡ ಇಂಥ ಈ ಹನ್ನೊಂದು ಜನರನ್ನ ಬಿಟ್ಟು ಕೂಡ ಯಾರಾದ್ರೂ ಇಂಥ ಕೆಲಸವನ್ನ ಕೈ ಹಾಕಿದ್ರೆ ಇಮಿಡಿಯೇಟ್ಲಿ ಈಗಲಾದ್ರೂ ಬಿಟ್ಬಿಡಿ. ನಾಚಿಕೆ ಮಾನ ಮರ್ಯಾದೆಗಾದ್ರೂ ಉಳಿಸ್ಕೊಂಡು ಒಂದಿಷ್ಟು ಜೀವನ ನಡೆಸಿ. ಸೊ ಈ ರೀತಿಯಾದಂಥ ಘಟನೆಗಳು ಬೆಳಕಿಗೆ ಬರಬೇಕಾದಂಥ ಸಂದರ್ಭದಲ್ಲೂ ಕೂಡ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಏನ್ ಹೇಳಬೇಕು ಹೇಳಿ? ಸೊ ಒಂದು ನಮ್ಮ ಆಶಯ ಇದೆ, ಪೋಷಕರಾಗಿರ್ಬೋದು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಗಮನಕ್ಕೆ, ಯಾವುದೇ ಕಾರಣಕ್ಕೂ ಇಂಥ ದುಶ್ಚಟಗಳಿಗೆ ಆಹ್ವಾನ ಆಗಬೇಡಿ.
ಸಾಕಷ್ಟು ಆಹ್ವಾನ ಆಗ್ತಾ ಇದ್ದಾರೆ, ಸಾಕಷ್ಟು ಮಕ್ಕಳು ಹಾಳಾಗ್ತಾ ಇದ್ದಾರೆ, ಸಾಕಷ್ಟು ವಿದ್ಯಾರ್ಥಿಗಳು ಹಾಳಾಗ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಹಾಳಾಗುವಂಥ ಹಾದಿಗೆ ಹೋಗಕ್ಕೋಗ್ಬೇಡಿ. ನಿಮ್ಮ ಉದ್ ಉಜ್ವಲವಾದಂಥ ಜೀವನವನ್ನ, ಉದ್ಭವವಾದಂಥ ಜೀವನವನ್ನ ರೂಪಿಸ್ಕೊಳ್ಳೋದಕ್ಕೆ ಒಂದಿಷ್ಟು ಮುಂದಾಗಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.